ಮೊನ್ನೆ ಅಂದ್ರೆ ಶನಿವಾರ ಚಿಕ್ಕಮಗಳೂರಿನ ಹಿಂದೂ ಮಹಾಗಣಪತಿಯ ವಿಸರ್ಜನೆ ನಡೀತಾ ಇತ್ತು. ಆ ಸಮಯದಲ್ಲಿ ಎರಡು ಡಿಜೆಗಳನ್ನು ಕೂಡ ಬಳಸಲಾಗಿತ್ತು. ಆ ಕಾರಣಕ್ಕೆ ನಿನ್ನೆ ಅಂದ್ರೆ ಭಾನುವಾರ ಸಂಜೆ ಡಿಜೆ ಓನರ್ಗಳ ಇಬ್ಬರ ಮೇಲೆ ಶಬ್ದ ಮಾಲಿನ್ಯ ಮತ್ತು ರಸ್ತೆ ಸಂಚಾರಕ್ಕೆ ಅಡ್ಡಿ ಅನ್ನುವಂತಹ ಕಾರಣಗಳನ್ನ ಇಟ್ಕೊಂಡು ಎಫ್ಐಆರ್ ಅನ್ನ ಮಾಡಲಾಗಿದೆ. ಗಣೇಶ ವಿಸರ್ಜನೆಯ ಹಿಂದಿನ ದಿನ ಅಂದರೆ ಶುಕ್ರವಾರದ ದಿನ ಇದೇ ಚಿಕ್ಕಮಗಳೂರು ನಗರದಲ್ಲಿ ಈದ್ ಮಿಲಾದನ್ನು ಕೂಡ ಆಚರಿಸ್ತಾ ಇದ್ರು. ಆ ಸಮಯದಲ್ಲೂ ಕೂಡ ರಸ್ತೆ ಸಂಚಾರಕ್ಕೆ ಅಡ್ಡಿ ಉಂಟಾಗಿತ್ತು. ಜೊತೆಗೆ ನಾಲ್ಕಾರು ಸ್ಪೀಕರ್ಗಳನ್ನ ಹಾಕೊಂಡು ಶಬ್ದ ಮಾಲಿನ್ಯವನ್ನು ಕೂಡ ಉಂಟು ಮಾಡಿದ್ರು. ಆದ್ರೆ ಅವರುಗಳ ಮೇಲೆ ಇಲ್ಲದೆ ಇರುವಂತಹ ಆಕ್ಷನ್ ಅನ್ನ, ಎಫ್ಐಆರ್ ಅನ್ನ ಹಿಂದೂ ಧಾರ್ಮಿಕ ಭಾವನೆಗಳನ್ನ ಧಕ್ಕೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ರಾಜ್ಯ ಸರ್ಕಾರದ ಒತ್ತಡಕ್ಕೆ ಮಣಿದು ಅದು ಗಣೇಶ ವಿಸರ್ಜನೆಯಲ್ಲಿ ಡಿಜೆ ಬಳಸಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಓನರ್ಗಳ ಮೇಲೆ ಎಫ್ಐಆರ್ ಅನ್ನು ದಾಖಲು ಮಾಡಲಾಗಿದೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ರಾಜ್ಯ ಸರ್ಕಾರ ಯಾರ ಒತ್ತಡಕ್ಕೆ ಮಣಿದು ಇಷ್ಟನ್ನೆಲ್ಲ ಮಾಡಿಸ್ತಾ ಇದೆ ಅಂತ ಹೇಳಿ ಹಿಂದೂಗಳೊಂದ್ಸಲಿ ಯೋಚನೆ ಮಾಡಬೇಕು.